ಉಷ್ಣತೆ ಜಾಸ್ತಿ ಆದಷ್ಟು ದೇಹದಲ್ಲಿ ಹಲವಾರು ರೀತಿಯ ವೇರಿಯೇಷನ್ಗಳು ಆಗ್ತಾ ಬರುತ್ತೆ. ತಲೆನೋವು, ಮೈಗ್ರೇನ್ ಬರ್ತಕ್ಕಂಥ ಸಂಭವನೂ ಜಾಸ್ತಿ ಇರುತ್ತೆ. ಅತಿಯಾಗಿ ಉಪ್ಪು, ಹುಳಿ, ಖಾರ ಸೇವನೆ ಏನಿರುತ್ತೆ ಅದನ್ನು ನಾವು ಸಂಪೂರ್ಣವಾಗಿ ಇಲ್ಲಿ ಕಡಿಮೆ ಮಾಡಬೇಕಾಗತ್ತೆ. ದೇಹದಲ್ಲಿರ್ತಕ್ಕಂಥ ಕಫದ ಅಂಶ ಜಾಸ್ತಿ ಕಡಿಮೆ ಆಗ್ತಾ ಇದ್ದ ಹಾಗೇನೆ ವಾತದ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಬಿಸಿಲು ಜಾಸ್ತಿ ಆದಷ್ಟು ನಮ್ಮ ದೇಹದಲ್ಲಿ ಪಿತ್ತ ವೇರಿಯೇಷನ್ ಜಾಸ್ತಿ, ಅಂದರೆ ಪಿತ್ತ ವೇರಿಯೇಷನ್ ಆಗ್ತಾ ಬರುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದಲ್ವಾ, ಬಿಸಿಲು ಜಾಸ್ತಿ ಆದಷ್ಟು ಹಸಿವು ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಈಗ ಬಿಸಿಲು ಇರ್ತಕ್ಕಂಥ ಜಾಗಗಳಲ್ಲಿ ಅತಿಯಾಗಿ ಖಾರದ ಅಂಶವನ್ನು ಸೇವನೆ ಮಾಡುವಂಥದ್ದು, ಈಗ ನಾರ್ತ್ ಕರ್ನಾಟಕ ಆಗಿರ್ಬೋದು, ಸೊ ಅಥವಾ ನಾರ್ತ್ ಇಂಡಿಯಾ ಆಗಿರ್ಬೋದು, ಎಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ ಅಲ್ಲಿ ಸ್ವಲ್ಪ ಮೆಣಸನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗೆ ಎಲ್ಲಿ ಉಷ್ಣತೆ ಕಡಿಮೆ ಇರುತ್ತೆ ಅಲ್ಲಿ ನಾವು ತಂಪಿನ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಸೊ ಇನ್ನು ಉಷ್ ಪಿತ್ತ ವೇರಿಯೇಷನ್ ಆದಷ್ಟು ನಾವು ದೇಹಕ್ಕೆ ಶೀತ ಗುಣ ಇರ್ತಕ್ಕಂಥ ಆಹಾರವನ್ನು ನಾವು ಸೇವನೆ ಮಾಡ್ತಾ ಬರಬೇಕಾಗತ್ತೆ. ಸೊ ಇದರೆಲ್ಲರೊಟ್ಟಿಗೆ ದೇಹದಲ್ಲಿ ಡಿಹೈಡ್ರೇಷನ್ ಕೂಡ ಆಗುತ್ತೆ, ಎಕ್ಸಾಷನ್ ಅಂತ ಹೇಳ್ತೀವಿ, ಅಂದರೆ ತುಂಬ ಸುಸ್ತಾಗುವಂಥದ್ದು, ತುಂಬ ದೇಹದಲ್ಲಿ ಆಲಸ್ಯ ಬರ್ತಕ್ಕಂಥದ್ದು, ಹಾಗೆ ಯೂರಿನ್ ಔಟ್ಪುಟ್ ಏನಿದೆ ಕಡಿಮೆ ಆಗುವಂಥದ್ದು, ಈ ಥರದ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ತಾ ಹೋಗುತ್ತೆ. ಅದಕ್ಕಾಗಿಯೇ ಆಯುರ್ವೇದದಲ್ಲಿ ಹೇಳೋದು ಏನು ಅಂತಂದರೆ, ಈಸಿಯಾಗಿ ಜೀರ್ಣ ಆಗುವಂಥ ಆಹಾರಗಳು, ಜಾಸ್ತಿಯಾಗಿ ಲಿಕ್ವಿಡ್ ಪೋರ್ಷನ್ ಇರ್ತಕ್ಕಂಥ ಈ ಮಜ್ಜಿಗೆ ಇರ್ಬೋದು, ಎಳಿನೀರು ಇರ್ಬೋದು, ಹಾಗೆ ಕೆಲವೊಂದು ಪಾನಕಗಳಿರ್ಬೋದು, ಈ ಈ ರೀತಿಯ ಆಹಾರಗಳನ್ನು ಸೇವನೆ ಮಾಡಬೇಕಾಗತ್ತೆ. ಅಪ್ಪಿ ತಪ್ಪಿ ಕೂಡ ಹೊರಗಡೆ ಹಾಗೆ ಜಂಕ್ ಫುಡ್ಗಳನ್ನು ಸೇವನೆ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆ ಬಜ್ಜಿ ಪಕೋಡ ಅಂತ ಇರ್ಬೋದು ಅಥವಾ ಟೀ ಕಾಫಿ ಅಂತ ಇರ್ಬೋದು, ಈ ಥರದ ಆಹಾರಗಳನ್ನು ನಾವು ಈ ಸಮಯದಲ್ಲಿ ಮುಟ್ಟೋದಕ್ಕೆ ಹೋಗಬಾರ್ದು. ಈಗ ನೋಡಿ, ಬಿಸಿಲು ಜಾಸ್ತಿ ಆದಷ್ಟು ಡಿಹೈಡ್ರೇಷನ್, ಹೀಟ್ ಸ್ಟ್ರೋಕ್ ಮಾತ್ರ ಅಲ್ಲ, ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ತಲೆನೋವು, ಮೈಗ್ರೇನ್ ಬರ್ತಕ್ಕಂಥ ಸಂಭವನೂ ಜಾಸ್ತಿ ಇರುತ್ತೆ. ಒಂದು ಅರ್ಧ ಕಿಲೋಮೀಟ್ರ್ ಬಿಸಿಲಲ್ಲಿ ನಡೆದ್ರೆ ಸಾಕು, ಸಿವಿಯರ್ ಹೆಡೇಕ್ ಬರುತ್ತೆ. ಇನ್ನು ಕೆಲವರು, ಬಹಳಷ್ಟು ಮಂದಿ ನಮ್ಮ ಕ್ಲಿನಿಕ್ಗೆ ಬರೋರು ಹೇಳೋದೇನು ಅಂತಂದರೆ, ಬೆಳಿಗ್ಗೆ ಎದ್ದೇಳ್ತಾ ಇದ್ದ ಹಾಗೇನೆ ಪಿತ್ತ ವಾಂತಿ ಆಗತ್ತೆ ಅಂತ. ಆ ಲೆವೆಲಲ್ಲಿ ಪಿತ್ತ ವೇರಿಯೇಷನ್ ಕೂಡ ಆಗತ್ತೆ ಬಿಸಿಲು ಜಾಸ್ತಿ ಆದಷ್ಟು. ಹಾಗೆ ಈ ಮೈಗ್ರೇನ್ ಸಮಸ್ಯೆನೂ ಯಾಕೆ ಬರುತ್ತೆ ಅಂತಂದರೆ, ಪಿತ್ತ ವೇರಿಯೇಷನ್ನಿಂದ ಜೀರ್ಣಶಕ್ತಿ ಸರಿಯಾಗೋದಿಲ್ಲ. ಹಾಗಾಗಿ ನಾವು ಯಾವುದೇ ಥರದ ಆಹಾರವನ್ನು ತಗೊಂಡ್ರೂ ಕೂಡ ಅದು ಈಸಿಯಾಗಿ ಜೀರ್ಣ ಆಗುವಂಥದ್ದು, ಹಾಗೆ ದೇಹಕ್ಕೆ ತಂಪು, ಪಿತ್ತವನ್ನು ಕಡಿಮೆ ಮಾಡುವಂತಹ ಆಹಾರವನ್ನು ನಾವು ಇಲ್ಲಿ ಸೇವನೆ ಮಾಡಬೇಕಾಗತ್ತೆ. ಫ್ರಿಜ್ಜಲ್ಲಿರ್ತಕ್ಕಂಥ ಆಹಾರಗಳನ್ನು ನಾವು ಜಾಸ್ತಿಯಾಗಿ ಸೇವನೆ ಮಾಡಿದಷ್ಟು ದೇಹದಲ್ಲಿ ವಾತ ಅಂತ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಆಲ್ರೆಡಿ ಕಡಿಮೆ ಆಗಿರ್ತಕ್ಕಂತಹ ಜೀರ್ಣಶಕ್ತಿ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ರೆಫ್ರಿಜಿರೇಟರ್ ಇರ್ತಕ್ಕಂತಹ ಫುಡ್ಡನ್ನು ಸಮೇತ ಅವಾಯ್ಡ್ ಮಾಡಬೇಕಾಗತ್ತೆ. ಇದಲ್ಲದೆ ಪನೀರ್ ಇರ್ಬೋದು ಅಥವಾ ಚೀಸ್ ಇರ್ಬೋದು, ಹಾಗೆ ಜಂಕ್ ಫುಡ್ಗಳಾದಂತಹ ಬರ್ಗರ್, ಪಿಜ್ಜಾಗಳಿರ್ಬೋದು, ಇದನ್ನು ನಾವು ಖಂಡಿತವಾಗಿ ಮಕ್ಳಿಗೆ ಕೊಡಿಸೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಸಮ್ಮರ್ ಕ್ಯಾಂಪ್ ಅಂತ ಹೇಳಿ ಅಥವಾ ಸಮ್ಮರ್ ಅಂತ ಹೇಳಿ, ಸಮ್ಮರ್ ಹಾಲಿಡೇ ಇದೆ ಅಂತ ಹೇಳಿ ಮಕ್ಕಳನ್ನ ಹೊರಗಡೆ ಕರ್ಕೊಂಡೋಗಿ ಅತಿಯಾಗಿ ಜಂಕ್ ಫುಡ್ಡನ್ನು ವಾರಕ್ಕೊಂದ್ಸಲನೋ ಎರಡು ಸಲ ಕೊಡಿಸಿದ್ರು ಸಾಕು, ಅವರು ಖಂಡಿತ ಹುಷಾರು ತಪ್ಪೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಆದಷ್ಟು ಜಂಕ್ ಆಹಾರಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಹಾಗಿದ್ರೆ ಯಾವ ಥರದ ಆಹಾರವನ್ನು ತಗೊಳ್ಬೇಕು? ಸಿಂಪಲ್ಲಾಗಿ ಹೇಳೋದಾದರೆ ಒಂದು ಈಸಿಯಾಗಿ ಜೀರ್ಣ ಆಗುವಂತಹ, ಅಂದರೆ ಮೇಯ್ನಾಗಿ ಆಯುರ್ವೇದದಲ್ಲಿ ಏನು ಹೇಳ್ತೀವಿ ಅಂದರೆ ಮಧುರ ರಸ ಇರ್ತಕ್ಕಂಥ ಆಹಾರಗಳು ಅಂತ ಹೇಳ್ತೀವಿ. ಈ ಮಧುರ ರಸ ಇರ್ತಕ್ಕಂಥ ಆಹಾರಗಳು ಅಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಈ ಅನ್ನ ಇರ್ಬೋದು ಅಥವಾ ಬಾರ್ಲಿ ಇರ್ಬೋದು. ಈ ಬಾರ್ಲಿ ಜ್ಯೂಸ್ ಸಮೇತ, ಅಂದರೆ ಬಾರ್ಲಿ ಗಂಜಿ ಅಂತ ಏನು ಹೇಳ್ತೀವಿ ಅದು ಕೂಡ ದೇಹಕ್ಕೆ ತುಂಬ ತಂಪು. ಸೊ ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪ ಒಂದು ಎರಡು ಚಮಚದಷ್ಟು ನೀವು ಬಾರ್ಲಿನ ನೆನೆಸಿ ಅದನ್ನೊಂದು ಎರಡು ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸಿ ಆ ನೀರನ್ನು ಕುಡಿಯೋದ್ರಿಂದ ನಿಮ್ಮ ದೇಹದ ಉಷ್ಣತೆ ಏನಿದೆ ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಈ ಮಧುರ ರಸ ಇರ್ತಕ್ಕಂಥ ಆಹಾರದೊಟ್ಟಿಗೆ ಶೀತ ವೀರ್ಯ ಇರ್ತಕ್ಕಂಥದ್ದು, ಅಂದರೆ ದೇಹಕ್ಕೆ ತಂಪನ್ನು ಮಾಡುವಂಥದ್ದು. ಶೀತ ಅಂತಂದರೆ ಕೋಲ್ಡ್ ಅಂತ ಬರೋದಿಲ್ಲ, ಸೊ ಅದು ಶೀತ ವೀರ್ಯ ಅಂತ ಹೇಳ್ತೇವೆ. ಅಂದರೆ ಆ ನೇಚರೇ, ಈಗ ಗರಿಕೆ ಇರ್ಬೋದು, ಚಂದನ ಇರ್ಬೋದು, ಅಥವಾ ಉಶಿರ ಅಂತ ಹೇಳ್ತೀವಿ, ವೆಟಿವೆರಾ ಅಂತ ಹೇಳ್ತೀವಿ. ಈ ಥರದ ಡ್ರಗ್ಸ್ಗಳೇನಿದೆ ಅಥವಾ ಮೆಡಿಸಿನ್ಸ್ ಏನಿದೆ ಅದೆಲ್ಲವೂ ದೇಹಕ್ಕೆ ತಂಪು ಕೊಡುವಂತಹ ಆಹಾರ ಪದಾರ್ಥಗಳು. ಇದನ್ನು ನಾವು ದಿನ ಉಪಯೋಗಿಸೋದ್ರಿಂದ ಖಂಡಿತವಾಗಿಯೂ ದೇಹದಲ್ಲಿರ್ತಕ್ಕಂಥ ಉಷ್ಣತೆಯನ್ನು ನಾವು ಕಡಿಮೆ ಮಾಡ್ಬೋದು. ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದಲ್ವಾ, ಫ್ಯಾನ್ ಇರಲಿಲ್ಲ, ಹಾಗೆ ಎ ಸಿ ಇರಲಿಲ್ಲ, ಆದರೂ ಕೂಡ ಜನ ಆರಾಮಾಗಿ ಜೀವನ ನಡೆಸ್ತಾ ಇದ್ರು. ಯಾಕೆ ಅಂತಂದರೆ ಋತುವಿಗೆ ತಕ್ಕ ಹಾಗೆ ಅವರ ಆಹಾರವನ್ನು ಸೇವನೆ ಮಾಡ್ತಿದ್ರು. ಸೊ ಹಾಗಾಗಿನೇ ಯಾವ ಥರದ ಆಹಾರವನ್ನು ನಾವು ವರ್ಜಿಸಬೇಕು, ಹಾಗೆ ಯಾವ ರೀತಿಯ ಆಹಾರವನ್ನು ನಾವು ಸೇವಿಸಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಖಂಡಿತವಾಗಿಯೂ ಯಾವುದೇ ಥರದ ಈ ಋತುವಿನಲ್ಲಿ ಯಾವುದೇ ಥರದ ವೇರಿಯೇಷನ್ ಇರಲಿ, ಹೊರಗಡೆ ಯಾವುದೇ ಥರದ ಟೆಂಪ್ರೇಚರ್ ಇರಲಿ, ನಮ್ಮ ದೇಹದ ಉಷ್ಣತೆಯನ್ನು ನಾವು ಸುಲಭ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಕೊಳ್ಬೋದು.